ಸ್ನೇಹಿತರೆ, ಭಾರತ ಮತ್ತೊಂದು ಕ್ಷಿಪಣಿಯನ್ನ ಯಶಸ್ವಿಯಾಗಿ ಪರೀಕ್ಷಿಸಿದ್ದು ಶತ್ರುಗಳ ಎದೆಯಲ್ಲಿ ನಡುಕವನ್ನ ಹುಟ್ಟಿಸಿದೆ. ಜಗತ್ತನ್ನೇ ತನ್ನತ್ತ ತಿರುಗಿ ನೋಡುವಂತೆ ಭಾರತ Agni 5 ಕ್ಷಿಪಣಿಯನ್ನ ಯಶಸ್ವಿಯಾಗಿ ಉಡಾಯಿಸಿದೆ. ಒಂದೇ ಒಂದು ಕ್ಷಿಪಣಿ ಮೂಲಕ ಅನೇಕ ಗುರಿಗಳನ್ನ ಹೊಡೆಯುವ ತಾಕತ್ತು ಇದಕ್ಕೆ ಇದ್ದು, ಪಾಕಿಸ್ತಾನ ಹಾಗೂ ಚೀನಾದ ಅನೇಕ ಆಯಕಟ್ಟಿನ ಸ್ಥಳಗಳು ಈಗ ಭಾರತದ ಕೈಯಲ್ಲಿವೆ. ಈ ಬ್ರಹ್ಮಾಸ್ತ್ರದ ಯಶಸ್ವಿ ಪರೀಕ್ಷೆಯು ಭಾರತದ ರಕ್ಷಣಾ ಸಾಮರ್ಥ್ಯಕ್ಕೆ ಹೊಸ ಭಾಷ್ಯವನ್ನೇ ಬರೆದಿದೆ. Agni 5 ಕ್ಷಿಪಣಿ ಪರೀಕ್ಷೆಯು ಪಾಕಿಸ್ತಾನಕ್ಕೆ ಆತಂಕವನ್ನ ತಂದಿದ್ದು, ಅಲ್ಲಿನ ಮಿಸೈಲ್ ಥಿಂಕ್ ಟ್ಯಾಂಕ್ ಪಾಕ್ ಪ್ರಧಾನಿ ಹಾಗೂ ಸೇನಾ ಮುಖ್ಯಸ್ಥನಿಗೆ ಎಚ್ಚರಿಕೆಯನ್ನ ನೀಡಿದೆ. ಅದರಲ್ಲೂ ಪ್ರಧಾನಿ ನರೇಂದ್ರ ಮೋದಿ ಚೀನಾಗೆ ಭೇಟಿ ನೀಡೋದಕ್ಕೆ ಒಂದು ವಾರ ಇರುವಾಗ ಈ ಪರೀಕ್ಷೆ ನಡೆದಿರೋದು ಸಾಕಷ್ಟು ಕುತೂಹಲವನ್ನ ಸಹ ಕೆರಳಿಸಿದೆ. ಹಾಗಿದ್ರೆ ಪಾಕಿಸ್ತಾನವೇಕೆ ಈ Agni 5 ಅನ್ನ ಕಂಡು ಹೆದರುತ್ತಾ ಇದೆ? ಅಮೆರಿಕ, ರಷ್ಯಾದಂಥ ರಾಷ್ಟ್ರಗಳ ಸಾಲಿಗೆ ಭಾರತವನ್ನ ನಿಲ್ಲಿಸುವ ಈ ಅಸ್ತ್ರದ ಹಿಂದಿರುವ ವಿಶೇಷತೆ ಏನು? ಈ ಎಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ತೋರಿಸ್ತೀವಿ. ವಿಡಿಯೋವನ್ನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕಡೆ ತನಕ ನೋಡಿ. ಹಾಗೇನೆ ನೀವಿನ್ನೂ ನಮ್ಮ Mind Ledger info YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ಸ್ನೇಹಿತರೆ, ಒಡಿಶಾದ ಚಾಂದಿಪುರದಲ್ಲಿರುವ ಇಂಟಿಗ್ರೇಟೆಡ್ ಟೆಸ್ಟ್ ರೇಂಜ್ನಿಂದ Agni 5 ಕ್ಷಿಪಣಿಯನ್ನ ಯಶಸ್ವಿಯಾಗಿ ಉಡಾಯಿಸಲಾಗಿದೆ. ಆಗಸ್ಟ್ ಇಪ್ಪತ್ತರಂದು ಈ ಪರೀಕ್ಷೆ ನಡೆದಿದ್ದು, ಈ ಉಡಾವಣೆಯು ಕ್ಷಿಪಣಿಯ ಎಲ್ಲಾ ಕಾರ್ಯಾಚರಣೆ ಮತ್ತು ತಾಂತ್ರಿಕ ಮಾನದಂಡಗಳನ್ನ ಪೂರೈಸಿದೆ ಅಂತ ರಕ್ಷಣಾ ಸಚಿವಾಲಯವೇ ಸ್ಪಷ್ಟಪಡಿಸಿದೆ. ಸಂಪೂರ್ಣವಾಗಿ ಆಯಕಟ್ಟಿನ ಪಡೆಗಳ ಕಮಾಂಡ್ ನೇತೃತ್ವದಲ್ಲಿ ಈ ಪರೀಕ್ಷೆ ನಡೆದಿದ್ದು, ನಿಖರ ಗುರಿಯನ್ನ ತಲುಪೋದ್ರಲ್ಲಿ Agni 5 ಕ್ಷಿಪಣಿ ಸಂಪೂರ್ಣವಾಗಿ ಯಶಸ್ವಿಯಾಗಿದೆ. ಕಳೆದ ವರ್ಷದ ಮಾರ್ಚ್ ಅಂದ್ರೆ ಮಾರ್ಚ್ ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ತಮಿಳುನಾಡಿನ ಕಲ್ಪಕಂನಲ್ಲಿ ಭಾರತ Agni 5 ಕ್ಷಿಪಣಿಯನ್ನ ಟೆಸ್ಟ್ ಮಾಡಿತ್ತು. ಇದು ಭಾರತದ ಕ್ಷಿಪಣಿ ತಂತ್ರಜ್ಞಾನದ ನಿರಂತರ ಅಭಿವೃದ್ಧಿಗೆ ಸಾಕ್ಷಿಯಂತಲೇ ಬಣ್ಣಿಸಲಾಗ್ತಿದೆ. ಹಾಗಿದ್ರೆ ಈ Agni 5 ಕ್ಷಿಪಣಿಯ ವಿಶೇಷತೆ ಏನು? ಇದರ ವ್ಯಾಪ್ತಿ ಹಾಗೇನೆ ಶಕ್ತಿ ಏನು? ಇದನ್ನ ಕಂಡು ಭಾರತದ ಶತ್ರುಗಳು ಹೆದರುತ್ತಾ ಇರೋದ್ಯಾಕೆ ಅನ್ನೋದನ್ನ ಒಂದೊಂದಾಗಿ ನೋಡ್ತಾ ಹೋಗೋದಾದ್ರೆ, ಪ್ರಮುಖವಾಗಿ ಅಗ್ನಿ ಫೈರ ಅಸಾಧಾರಣ ವ್ಯಾಪ್ತಿ ಕಣ್ಣಿಗೆ ಕಾಣುತ್ತೆ. ಅಧಿಕೃತವಾಗಿ ಇದರ ವ್ಯಾಪ್ತಿ ಐದು ಸಾವಿರದಿಂದ ಐದು ಸಾವಿರದ ನಾನೂರು ಕಿಲೋಮೀಟರ್ ಎಂದು ಹೇಳಲಾಗ್ತಾ ಇದೆಯಾದ್ರೂ ಕೆಲವು ಮೂಲಗಳ ಪ್ರಕಾರ ಇದನ್ನ ಏಳು ಸಾವಿರ ಕಿಲೋಮೀಟರ್ಗಿಂತ ಹೆಚ್ಚು ವಿಸ್ತರಿಸಬಹುದು ಎನ್ನಲಾಗ್ತಿದೆ. ಚೀನಾದ ಮಿಲಿಟರಿ ವಿಶ್ಲೇಷಕರು ಇದರ ವ್ಯಾಪ್ತಿ ಎಂಟು ಸಾವಿರದ ಕಿಲೋಮೀಟರ್ಗಳವರೆಗೆ ಇರಬಹುದು ಅಂತ ಅಂದಾಜಿಸ್ತಾ ಇದ್ದಾರೆ. ಅಂತಾರಾಷ್ಟ್ರೀಯ ಕಳವಳವನ್ನ ತಪ್ಪಿಸಲು ಭಾರತವು Agni 5 ಕ್ಷಿಪಣಿಯ ನಿಜವಾದ ವ್ಯಾಪ್ತಿಯನ್ನ ಕಡಿಮೆ ಹೇಳ್ತಿದೆ ಎಂಬ ವಾದವೂ ಇದೆ. ಈ ವ್ಯಾಪ್ತಿಯು ಏಷ್ಯಾದ ಬಹುತೇಕ ಎಲ್ಲಾ ಭಾಗಗಳು ಹಾಗೇನೆ ಯುರೋಪ್ ಮತ್ತು ಆಫ್ರಿಕಾದ ದೊಡ್ಡ ಭಾಗಗಳನ್ನ ಟಾರ್ಗೆಟ್ ಮಾಡುವ ಸಾಮರ್ಥ್ಯವನ್ನ ಭಾರತಕ್ಕೆ ತಂದುಕೊಟ್ಟಿದೆ. ಇನ್ನು Agni 5 ಸಿಡಿತಲೆ ಸಾಮರ್ಥ್ಯ ಶತ್ರುಗಳ ಎದೆನಡುಗಿಸೋದಂತೂ ಖಂಡಿತ.
ಇದು ಬರೋಬ್ಬರಿ ಒಂದು ಪಾಯಿಂಟ್ ಐದು ಟನ್ ಅಂದ್ರೆ ಸಾವಿರದ ಐನೂರು ಕೆಜಿ ತೂಕದ ಸಿಡಿತಲೆಗಳನ್ನ ಹೊರಬಲ್ಲದು. ಇದು ಸಾಂಪ್ರದಾಯಿಕ ಹಾಗೂ ಪರಮಾಣು ಸಿಡಿತಲೆಗಳನ್ನ ಹೊತ್ತೊಯ್ಯೋ ಸಾಮರ್ಥ್ಯವನ್ನ ಕೂಡ ಹೊಂದಿದೆ. ಇದರಲ್ಲಿ ಎಂಐಆರ್‌ವಿ ತಂತ್ರಜ್ಞಾನ ಕೂಡ ಇದೆ. ಅಂದ್ರೆ ಒಂದೇ ಕ್ಷಿಪಣಿಯು ಮೂರರಿಂದ ಹತ್ತು ಪರಮಾಣು ಸಿಡಿತಲೆಗಳನ್ನ ಹೊತ್ತೊಯ್ದು ಬೇರೆ ಬೇರೆ ಗುರಿಗಳ ಮೇಲೆ ಏಕಕಾಲದಲ್ಲಿ ದಾಳಿ ಮಾಡಬಲ್ಲದು. ಇದು ಶತ್ರುಗಳ ಕ್ಷಿಪಣಿ ನಿರೋಧಕ ವ್ಯವಸ್ಥೆಯನ್ನ ಸುಲಭವಾಗಿ ಭೇದಿಸಲು ಸಹಾಯ ಮಾಡುತ್ತೆ. ಇದು ಮೂರು ಪರಮಾಣು ಸಿಡಿತಲೆಗಳನ್ನ ಹೊತ್ತೊಯ್ಯೋ ಸಾಮರ್ಥ್ಯವನ್ನ ಕೂಡ ಹೊಂದಿದೆ. ಇದರ ಜೊತೆಗೆ Agni 5 ಸಂಪೂರ್ಣವಾಗಿ ಕ್ಯಾನಿಸ್ಟರೈಸ್ಡ್ ಸಿಸ್ಟಮ್ ಆಗಿದೆ. ಇದನ್ನ ವಿಶೇಷ ಟ್ರಕ್ಗಳ ಮೂಲಕ ರಸ್ತೆ ಮಾರ್ಗದಲ್ಲಿ ಎಲ್ಲಿಗೆ ಬೇಕಾದರೂ ಸಾಗಿಸಬಹುದು. ಈ ಕಾರಣದಿಂದ ಇದನ್ನ ಕೆಲವೇ ನಿಮಿಷಗಳಲ್ಲಿ ಉಡಾವಣೆಗೆ ಸಿದ್ಧಪಡಿಸಬಹುದು. ಇದು ಕ್ಷಿಪಣಿಯ ಸುರಕ್ಷತೆಯನ್ನ ಹೆಚ್ಚಿಸೋದಲ್ಲದೆ ಶತ್ರುಗಳು ಇದರ ಸ್ಥಳವನ್ನ ಪತ್ತೆ ಹಚ್ಚೋದು ಕೂಡ ಕಷ್ಟವಾಗತ್ತೆ. ಹೀಗೆ ಒಂದು ಕಡೆ DRDO Agni 5 ಕ್ಷಿಪಣಿಯನ್ನ ಪರೀಕ್ಷಿಸ್ತಾ ಇದೆ, ಮತ್ತೊಂದು ಕಡೆ ಇದೇ ಕ್ಷಿಪಣಿಯನ್ನ ಮೇಲ್ದರ್ಜೆಗೆ ಕೂಡ ಏರಿಸ್ತಾ ಇದೆ. ಅಂದ್ರೆ ಬಂಕರ್ ಬಸ್ಟರ್, ಏರ್ ಬಸ್ಟರ್ನಂತಹ ಡೆಡ್ಲಿ ಅಸ್ತ್ರಗಳನ್ನಾಗಿ ಈ Agni 5 ಕ್ಷಿಪಣಿಯನ್ನ ಪರಿವರ್ತಿಸಲಾಗ್ತಾ ಇದೆ. ಇದರ ವೇಗ ಮ್ಯಾಕ್ ಎಂಟರಿಂದ ಇಪ್ಪತ್ನಾಲ್ಕರವರೆಗೆ ಇರಲಿದೆ. ಅದಲ್ಲದೆ ಭಾರತದ Agni 5 ವ್ಯಾಪ್ತಿಯನ್ನ ಏಳು ಸಾವಿರದ ಐನೂರು ಕಿಲೋಮೀಟರ್ ವರೆಗೂ ಹೆಚ್ಚಿಸುವ ಕೆಲಸವನ್ನ ಸಹ ಮಾಡಲಾಗ್ತಾ ಇದ್ದು, ಇದು ಶತ್ರು ರಾಷ್ಟ್ರಗಳಿಗೆ ದೊಡ್ಡ ತಲೆನೋವನ್ನ ತಂದಿಟ್ಟಿದೆ. ಸ್ನೇಹಿತರೆ, ಭಾರತದ ಈ ಹೊಸ ಬ್ರಹ್ಮಾಸ್ತ್ರ ಹಾಗೂ ಇದರ ಶಕ್ತಿ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೇನೆ ರಕ್ಷಣಾ ಕ್ಷೇತ್ರದಲ್ಲಿ ಭಾರತ ಇಡ್ತಿರೋ ಇಂತಹ ದೊಡ್ಡ ದೊಡ್ಡ ಹೆಜ್ಜೆಗಳ ಬಗ್ಗೆ ನಿಮಗೆ ಏನನ್ಸತ್ತೆ ಅನ್ನೋದನ್ನ ಸಹ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಂತಹ ಇನ್ನಷ್ಟು ಇಂಟ್ರೆಸ್ಟಿಂಗ್ ಕಂಟೆಂಟ್ಗಳಿಗಾಗಿ ನಮ್ಮ Mind Ledger info YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ನಮಸ್ಕಾರ.